ಪಾರ್ವತಿಪುರ ಅನ್ನುವ ಪಟ್ಟಣದಲ್ಲಿ ವಾಸ ಮಾಡ್ತಾ ಇರುವ ಅಕ್ಕ ತಂಗಿಯರಾದ ಹರಿತಾ ಮತ್ತು ಚಂದ್ರಿಕನಿಗೆ ಒಬ್ಬರನ್ನು ಕಂಡರೆ ಇನ್ನೊಬ್ಬರಿಗೆ ಆಗುವುದಿಲ್ಲ. ಅವರು ಯಾವಾಗ ನೋಡಿದ್ರೂ ಹಾವು ಮುಂಗಿಸಿನಂತೆ ಇರ್ತಿದ್ರು. ಒಂದು ಸಲ ಚಂದ್ರಿಕಾ ಒಂದು ಸಣ್ಣ ತಳ್ಳುಗಾಡಿಯಲ್ಲಿ ಹೋಟೆಲನ್ನು ಇಟ್ಟಿದ್ಲು. ಅದನ್ನು ನೋಡಿದ ಹರಿತಾ, ಇದೇನಿದು, ನನ್ನ ಅಕ್ಕ ಏನೋ ಹೊಸದಾಗಿ ಏನೋ ವ್ಯಾಪಾರ ಆರಂಭಿಸಿದ್ದಾಳೆ, ಏನ್ ವ್ಯಾಪಾರ ಮಾಡ್ತಿದ್ದಾಳೆ? ಹೀಗೆ ಚಂದ್ರಿಕನ ಗಾಡಿಯಲ್ಲಿರುವ ಐಟಮ್ಸ್ ಅನ್ನು ದೂರದಿಂದಾನೇ ನಿಂತು ನೋಡ್ತಿದ್ಲು. ಚಂದ್ರಿಕಾ ಒಂದು ಬೋರ್ಡ್ ಮೇಲೆ ತಾನು ಇಟ್ಟಿರುವ ಐಟಂ ಬಗ್ಗೆ ಎಷ್ಟು ಹಣ ಅಂತ ಕೂಡ ಬರೆದು ಹಾಕಿದ್ಲು. ಅದನ್ನು ದೂರದಿಂದ ನೋಡಿದ ಹರಿತಾ, ಅಯ್ಯೋ ಇದೇನೋ ಬರ್ದಾಕಿದಾಳೆ ಅಲ್ವಾ, ಏನದು? ಹೀಗೆ ದೂರದಿಂದ ನಿಂತು ಆ ರಟ್ಟಿನ ಮೇಲೆ ಏನ್ ಬರ್ದಿದೆ ಅಂತ ಓದಲು ಪ್ರಯತ್ನಪಟ್ಲು. ಇಲ್ಲಿ ಚೈನೀಸ್ ಫುಡ್ಗಳಾದ ಮೋಮೋಸ್, ನೂಡಲ್ಸ್, ಪಾಸ್ತಾ ಯಾವುದೇ ತಗೊಂಡ್ರು 50 ರೂಪಾಯಿ ಮಾತ್ರ. ಅಮ್ಮೋ ಅಮ್ಮೋ ಅಮ್ಮೋ, ಇವಳು ದೊಡ್ಡ ವ್ಯಾಪಾರನೇ ಆರಂಭ ಮಾಡಿದಾಳೆ. ಇವಾಗ ನಾನು ಇವಳಿಗೆ ಪೈಪೋಟಿಯಾಗಿ ಇನ್ನೇನಾದ್ರೂ ವ್ಯಾಪಾರ ಮಾಡ್ಬೇಕು, ಇಲ್ಲದಿದ್ರೆ ಅವಳನ್ನ ಸೋಲಿಸ್ಬಿಡ್ತಾಳೆ. ಹೀಗೆ ಹರಿತಾ ಏನ್ ಮಾಡೋದು ಅಂತ ಆಲೋಚನೆ ಮಾಡ್ತಿದ್ಲು. ಈ ಕಡೆ ಚಂದ್ರಿಕಾ ಮಾತ್ರ, ಅಣ್ಣ ಏನ್ ತಗೊಂಡ್ರು ಕೇವಲ 50 ರೂಪಾಯಿ ಮಾತ್ರ, ನಿಮ್ಗೆ ಇಷ್ಟ ಆದ್ರೆ ಮಾತ್ರ ನೀವು ದುಡ್ಡು ಕೊಡಿ, ಇಲ್ಲದಿದ್ರೆ ದುಡ್ಡು ಕೊಡೋದ್ ಬೇಡ ಅಣ್ಣ. ಹೀಗೆ ಚಂದ್ರಿಕಾ ಅವಳ ವ್ಯಾಪಾರವನ್ನು ಮಾಡ್ತಾ ಇದ್ಲು. ಇದನ್ನು ನೋಡಿ ತುಂಬಾ ಜನ ಅಲ್ಲಿ ಬರ್ತಾ ಇದ್ರು. ನೂಡಲ್ಸ್ ತುಂಬಾ ಚೆನ್ನಾಗಿದೆ ಅಮ್ಮ. ನಾನು ಈ ಸುತ್ತಮುತ್ತ ಊರಿನಲ್ಲಿ ಎಲ್ಲೂ ಕೂಡ ಇಂತಹ ನೂಡಲ್ಸ್ ಅನ್ನು ತಿನ್ಲೇ ಇಲ್ಲ. ಹೌದಾ ಅಣ್ಣ, ನಿಮ್ಮಂತವ್ರು ಇನ್ನೂ 10 ಜನಕ್ಕೆ ಈ ವಿಷಯವನ್ನು ಹೇಳಿದ್ರೆ ನನ್ನ ವ್ಯಾಪಾರ ಇನ್ನಷ್ಟು ಜಾಸ್ತಿ ಆಗುತ್ತೆ. ಖಂಡಿತ ಹೇಳ್ತೀನಮ್ಮ. ನಿನ್ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ, ಅದ್ರಿಂದನೇ ನೀನು ಯಾವ ಹೋಟೆಲಲ್ಲಿ ಏನೇ ವ್ಯಾಪಾರ ಮಾಡಿದ್ರೂ ನಿನ್ನ ಕೈ ರುಚಿ ತುಂಬಾ ಚೆನ್ನಾಗಿದೆ. ಹೀಗೆ ಹೊಗಳ್ತಾ ಇದ್ರು. ಅವನು ಮಾತ್ರ ಅಲ್ಲದೆ ಆ ಊರಿನ ಸುತ್ತಮುತ್ತಲೂ ಜನ ಕೂಡ ಅಲ್ಲಿಗೆ ಬಂದು ಚಂದ್ರಿಕಾ ಮಾಡ್ತಾ ಇರುವ ಚೈನೀಸ್ ಫುಡ್ ಅನ್ನು ರುಚಿ ನೋಡಿ ಚಂದ್ರಿಕಾನ ಹೊಗಳ್ತಾ ಇದ್ರು. ಇದನ್ನೆಲ್ಲ ದೂರದಿಂದ ಗಮನಿಸ್ತಾ ಇದ್ಲು ಹರಿತಾ. ಒಂದು ದಿನ ಚಂದ್ರಿಕನ ಬಳಿಯಿಂದ ಪಾಸ್ತಾವನ್ನು ತಿಂದು ಬರ್ತಾ ಇರುವ ಗಿರಿಯನ್ನು ನಿಲ್ಲಿಸಿ, ಏನಯ್ಯ, ಅವಳ ಹೋಟೆಲ್ ಹತ್ರ ಅಷ್ಟೊಂದು ಜನ ನಿಂತಿದ್ದಾರೆ, ಅವಳು ಮಾಡುವಂತಹ ಫುಡ್ಡು ಅಷ್ಟೊಂದು ಟೇಸ್ಟ್ ಆಗಿದ್ಯಾ ಏನು? ಹೌದು, ಯಾಕೆ ನೀನು ನನ್ನ ಬಳಿ ಕೇಳ್ತಾ ಇದ್ದೀಯಾ? ಇದುವರೆಗೂ ನೀನು ಅಲ್ಲಿ ತಿನ್ಲೇ ಇಲ್ವಾ ಏನು? ಇಲ್ಲ, ನಾನಲ್ಲಿ ತಿನ್ಲಿಲ್ಲ. ಆದ್ರೆ ತುಂಬಾ ಜನ ಮಾತ್ರ ಯಾವಾಗ್ಲೂ ಆ ಹೋಟೆಲ್ ಹತ್ರ ಇರೋದ್ನ ನೋಡಿದೀನಿ. ಹೌದಾ, ಎಷ್ಟು ಒಳ್ಳೆ ಟೇಸ್ಟ್ನ ನೀನು ಮಿಸ್ ಮಾಡ್ತಿದ್ದೀಯಾ. ಆ ಚಂದ್ರಿಕಾ ಮಾಡುವಂತಹ ನೂಡಲ್ಸ್ ಇದೆ ಅಲ್ವಾ, ಅದ್ರ ಮುಂದೆ ಬಿರಿಯಾನಿ ಕೂಡ ನಿಲ್ಲಕ್ಕಾಗಲ್ಲ. ನಿನ್ನೆ ಮೋಮೋಸ್ ತಿಂದೆ, ಅದರ ಲೆವೆಲ್ಲೇ ಬೇರೆ. ಇವತ್ತು ಪಾಸ್ತಾ ತಿಂದೆ. ಹೀಗೆ ಗಿರಿ ಚಂದ್ರಿಕಾ ಮಾಡುವಂತಹ ಚೈನೀಸ್ ಫುಡ್ ಬಗ್ಗೆ ಹೊಗಳ್ತಾ ಇರುವಾಗ ಹರಿತನಿಗೆ ಅವಳ ಅಕ್ಕನ ಮೇಲೆ ತುಂಬಾನೇ ಹೊಟ್ಟೆ ಕಿಚ್ಚಾಯಿತು. ಆ ಸಾಕು ಸಾಕು, ಇನ್ನು ಹೊಗಳದ್ ಬೇಡ. ನನಗೆ ಒಂದು ಸಹಾಯ ಮಾಡ್ತೀರಾ ನೀವು?
ಏನ್ ಹೇಳಿ? ನೀವು ನನಗೆ ಆ ಅಂಗಡಿಯಿಂದ ಒಂದ್ ಪ್ಲೇಟ್ ನೂಡಲ್ಸ್ ತಂದ್ಕೊಡ್ತೀರಾ? ನಾನ್ ನಿಮ್ಗೆ ಹಣ ಕೊಡ್ತೀನಿ. ಯಾಕೆ? ನಾನ್ಯಾಕೆ ನಿಮಗೆ ತಂದ್ಕೊಡ್ಬೇಕು? ನೀವೇ ಹೋಗಿ ತಗೋಬೋದಲ್ವಾ? ನಾನೇನು ನಿಮ್ಗೆ ಕೆಲ್ಸದಾಳ ಏನು? ಹಾಗೆ ಹೇಳಿ ಅಲ್ಲಿಂದ ಹೊರಟೋದ ಗಿರಿ. ಹೀಗೆ ಹರಿತಾ ತುಂಬಾ ಜನರನ್ನು ಕೇಳಿದ್ಲು. ಆದ್ರೂ ಯಾರೂ ಕೂಡ ಅವಳಿಗೆ ಸಹಾಯ ಮಾಡ್ಲಿಲ್ಲ. ಈ ಮನುಷ್ಯರು ಏನು ಮಾನವೀಯತೆ ಕೂಡ ಇಲ್ಲದೆ ಹೀಗೆ ಬದಲಾಗಿದ್ದಾರೆ. ಇವಾಗ ನಾನು ಏನ್ ಮಾಡೋದು? ನನಗೆ ಏನೋ ಅವಳ ಹೋಟೆಲ್ ಮುಂದೆ ನಿಂತಿರುವ ಜನರನ್ನು ನೋಡುವಾಗ ಹೊಟ್ಟೆ ಉರಿತಾ ಇದೆ. ಇನ್ನೊಂದು ಕಡೆ ಇವಳು ಹೇಗೆ ಇಷ್ಟೊಂದು ರುಚಿಯಾಗಿ ಮಾಡ್ತಾ ಇದ್ದಾಳೆ ಅಂತ ಆಲೋಚನೆ ಆಗಿದೆ. ಇವಳು ಹೇಗೆ ಮಾಡ್ತಿದ್ದಾಳೆ, ಏನ್ ಮಾಡ್ತಿದ್ದಾಳೆ? ಹೀಗೆ ಆ ಕಡೆ ಈ ಕಡೆ ಸುತ್ತಾಡ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು. ಮರುದಿನ ಹರಿತಾ ತನ್ನ ಮುಖಕ್ಕೆ ಮುಖವಾಡವನ್ನು ಹಾಕಿಕೊಂಡು ಚಂದ್ರಿಕಾ ಅವಳನ್ನು ಕಂಡು ಹಿಡಿಯಬಾರದು ಅಂತ ಮುಖಕ್ಕೆ ಬಟ್ಟೆಯನ್ನು ಹಾಕೊಂಡು ಅಂಗಡಿಯ ಬಳಿ ಬಂದ್ಲು. ನನಗೆ ಒಂದ್ ಪ್ಲೇಟ್ ನೂಡಲ್ಸ್ ಕೊಡಕ್ಕಾಗುತ್ತಾ ಹಾಗೆ ಅಂತ ಕೇಳಿದ್ಲು. ಚಂದ್ರಿಕಾ ಹರಿತನ ಕಣ್ಣನ್ನು ನೋಡಿದಾಗ, ನೀನು ಹರಿತಾ? ಹೀಗೆ ಸಂದೇಹದಿಂದ ಕೇಳಿದ್ಲು ಚಂದ್ರಿಕಾ. ಮೇರಾ ನಾಮ್ ಕರೀನಾ, ಮೇ ಹೈದರಾಬಾದ್ ಸೇ ಆಯಾ, ಜಲ್ದಿ ಏಕ್ ಪ್ಲೇಟ್ ನೂಡಲ್ಸ್ ದೇದೋ. ಹೀಗೆ ಹರಿತಾ ಚಂದ್ರಿಕಾ ತನ್ನನ್ನು ಕಂಡು ಹಿಡಿಯಬಾರದು ಅಂತ ಅವಳಿಗೆ ಗೊತ್ತಿರುವ ಅರ್ಧಂಪರ್ಧ ಹಿಂದಿಯಲ್ಲಿ ಮಾತಾಡಿದ್ಲು. ಆಗ ಚಂದ್ರಿಕಾ ಏನೂ ಅರ್ಥ ಆಗದೆ ಒಂದ್ ಪ್ಲೇಟ್ ನೂಡಲ್ಸ್ ಅನ್ನು ಕೊಟ್ಲು. ಆಗ ಹರಿತಾ ಯಾರಿಗೂ ಗೊತ್ತಿಲ್ಲದೆ ಆ ನೂಡಲ್ಸ್ ಅನ್ನು ತಗೊಂಡೋಗಿ ತಿಂದ್ಲು. ಎಲ್ಲರೂ ಹೇಳಿದ್ದು ನಿಜಾನೇ, ಇಷ್ಟೊಂದು ಟೇಸ್ಟ್ ಆಗಿದ್ರೆ ಯಾರು ಬಂದು ತಿನ್ನೋದಿಲ್ಲ. ಹಾಗೆ ಹೇಳಿ ಮತ್ತೆ ಹೋಗಿ ಮೋಮೋಸ್ ಅನ್ನು ಕೂಡ ತಗೊಂಬಂದು ಅದನ್ನೂ ತಿಂದು ಟೇಸ್ಟ್ ಅನ್ನು ನೋಡ್ತಾ ಇದ್ಲು. ಹೀಗೆ ಎಲ್ಲ ಐಟಮ್ಸ್ ಅನ್ನು ತಿಂತಾ ಇರುವ ಹರಿತನನ್ನು ನೋಡಿ ಚಂದ್ರಿಕಾ, ಯಾವ ದೇಶದಿಂದ ಬಂದ್ಲೋ ಏನೋ, ಇವಳ ಹೊಟ್ಟೆ ಇಷ್ಟೊಂದು ತಿಂದ್ರೆ ಏನಾಗುತ್ತೆ? ಅಯ್ಯೋ, ಇವಳ ಕೈಯಲ್ಲಿ ಏನಿಟ್ಟಿದ್ದಾಳೆ? ಏನ್ ತಿಂದ್ರೂ ಕೂಡ ಯಾವುದಕ್ಕೂ ಯಾವುದು ಸಾಟಿ ಇಲ್ಲದ ಹಾಗೆ ಇಷ್ಟೊಂದು ರುಚಿಯಾಗಿದೆ. ಇವಳು ಇದಕ್ಕೆ ಏನ್ ಹಾಕಿ ಮಾಡ್ತಾಳೆ? ಹೀಗೆ ಕಳ್ಳಿ ಹಾಗೆ ಚಂದ್ರಿಕಾ ಅಡುಗೆಯಲ್ಲಿ ಏನ್ ಸೇರಿಸ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ಲು. ಹೀಗೆ ಒಂದು ವಾರ ಕಳೆಯಿತು. ಆ ನಂತರ ಹರಿತಾ ಕೂಡ ಚಂದ್ರಿಕನ ಹಾಗೆ ಚೈನೀಸ್ ಫುಡ್ ಅನ್ನು ವ್ಯಾಪಾರ ಮಾಡಲು ಆರಂಭಿಸಿದ್ಲು. ಅವಳನ್ನು ನೋಡಿದಂತಹ ಚಂದ್ರಿಕಾ, ಇದೇನಿದು, ಮತ್ತೆ ನನಗೆ ಪೈಪೋಟಿಯಾಗಿ ಏನ್ ವ್ಯಾಪಾರ ಮಾಡಕ್ ಬಂದ್ಲು? ಇವಳು ಸ್ವಲ್ಪ ದಿನ ಪತ್ತೆನೇ ಇರ್ಲಿಲ್ಲ. ಹೀಗೆ ಹರಿತನ ಗಾಡಿಯನ್ನು ನೋಡುವಾಗ ಹರಿತಾ ಕೂಡ ಚಂದ್ರಿಕನ ಹಾಗೇನೆ ಒಂದು ಬೋರ್ಡ್ ಮೇಲೆ ಬರೆದಿರುವುದನ್ನು ದೂರದಿಂದ ಚಂದ್ರಿಕಾ ನೋಡಿದ್ಲು. ಇಲ್ಲಿ ಎಲ್ಲ ರೀತಿಯ ಚೈನೀಸ್ ಫುಡ್ ಸಿಗುತ್ತೆ, ಅದು ಕೂಡ ಕೇವಲ 40 ರೂಪಾಯಿಗೆ. ಹೀಗೆ ಹರಿತನ ಗಾಡಿ ಮೇಲೆ ಇರುವುದನ್ನು ಓದಿ, ಅಯ್ಯೋ ದೇವ್ರೇ, ಇಷ್ಟು ದಿನ ಇವಳು ನನಗೆ ಪೈಪೋಟಿಯಾಗಿ ನಾನು ಟಿಫಿನ್ ಅಂಗಡಿ ಹಾಕಿದಾಗ ಅವಳು ಟಿಫಿನ್ ಅಂಗಡಿ ಹಾಕಿದ್ಲು, ನಾನು ಬಿರಿಯಾನಿ ಮಾಡಿದಾಗ ಅವಳು ಬಿರಿಯಾನಿ ಮಾಡಿದ್ಲು, ಸರಿ ಅಂತ ಹೊರದೇಶದ ಫುಡ್ಡನ್ನು ಮಾಡಿದಾಗ ಅದಕ್ಕೂ ಪೈಪೋಟಿಯಾಗಿ ಬಂದ್ಬಿಟ್ಲ ಇವಳು.
ಹೀಗೆ ಚಂದ್ರಿಕನ ಬಳಿ ಬರ್ತಾ ಇದ್ದ ಕಸ್ಟಮರ್ ಎಲ್ಲ ಅರ್ಧ ಭಾಗ ಹರಿತನ ಬಳಿ ಹೋಗ್ತಿದ್ರು. ಅಣ್ಣ ಬನ್ನಿ ಅಣ್ಣ, ಎಲ್ಲ ಕಡೆ ಒಂದೇ ನೂಡಲ್ಸ್ ಒಂದೇ ರುಚಿ, ಆದ್ರೆ ನನ್ನ ಬಳಿ ಮಾತ್ರ 10 ರೂಪಾಯಿ ಕಡಿಮೆ. ಹೀಗೆ ಬಂದವರ ಬಳಿಯೆಲ್ಲ ನನ್ನ ಬಳಿ 10 ರೂಪಾಯಿ ಕಡಿಮೆ ಕಡಿಮೆ ಅಂತ ಕೂಗಿ ಕೂಗಿ ಎಲ್ಲರನ್ನೂ ಕರಿತಾ ಇದ್ಲು. ಹೀಗೆ ಒಂದು ದಿನ ಗಿರಿ ಚಂದ್ರಿಕನ ಹೋಟೆಲ್ ಬಳಿಯಿಂದ ಆ ಕಡೆ ಹೋಗ್ತಾ ಇರುವಾಗ, ಏನ್ ಗಿರಿಯಣ್ಣ ಇವತ್ತು ತಿನ್ಲಿಕ್ಕೆ ಬರ್ತಾ ಇಲ್ಲ, ಎಲ್ಲಿಗೆ ಹೋಗ್ತಿದ್ದೀರಾ? ಅದು ಅಲ್ಲಿ ಕಾಣ್ತಾ ಇದೆಯಲ್ಲ ಇನ್ನೊಂದು ಹೋಟೆಲ್, ಅಲ್ಲಿಗೇನೆ ಹೋಗ್ತಾ ಇದ್ದೀನಿ. ಅಲ್ಲಿ ನಿನಗಿಂತ 10 ರೂಪಾಯಿ ಕಡಿಮೆ ಮಾಡಿ ಕೊಡ್ತಾರೆ. ಹೀಗೆ ಗಿರಿ ಹರಿತನ ಹೋಟೆಲಿಗೆ ಬಂದ. ಈ ಹರಿತ ಯಾವಾಗ್ಲೂ ಹೀಗೆ, ಇವಳಿಗೊಂದು ದಾರಿ ತೋರಿಸ್ತೀನಿ. ಹೀಗೆ ಚಂದ್ರಿಕಾ ಅವಳ ಬಳಿ ಇದ್ದ ಬೋರ್ಡ್ ಮೇಲೆ 50ರಿಂದ 30 ರೂಪಾಯಿಗೆ ಇಳಿಸಿದ್ಲು. ಬನ್ನಿ ಅಣ್ಣ ಬನ್ನಿ, ಯಾವ ಐಟಮ್ಸ್ ಆದ್ರೂ ಕೂಡ ಕೇವಲ 30 ರೂಪಾಯಿ ಮಾತ್ರ, ಬನ್ನಿ ಹೀಗೆ ಕರಿತಾ ಇದ್ಲು. ಹೀಗೆ ಜನರೆಲ್ಲ ಮತ್ತೆ ಚಂದ್ರಿಕನ ಬಳಿಯೇ ಬಂದ್ರು. ಅಯ್ಯೋ ಅಕ್ಕ, ಏನೇ ಇಷ್ಟೊಂದು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀಯಾ, ಇವಾಗ ಏನ್ ಮಾಡೋದು? ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ಹರಿತನಿಗೆ ಇನ್ನೊಂದು ಐಡಿಯಾ ಬಂತು. ಬನ್ನಿ ಅಣ್ಣ ಬನ್ನಿ, ನೀವು 2 ಪ್ಲೇಟ್ ನೂಡಲ್ಸ್ ತಿಂದ್ರೆ 1 ಪ್ಲೇಟ್ ಮೋಮೋಸ್ ಫ್ರೀ, ಗಂಡ ಹೆಂಡತಿ ಇಬ್ರು ಬಂದ್ರೆ ಮಕ್ಕಳಿಗೆ ಫ್ರೀ. ಹೀಗೆ ಹೊಸ ಹೊಸ ಆರ್ಡರ್ಸ್ ಅನ್ನು ಬಿಡ್ತಾ ಇದ್ಲು ಹರಿತಾ. ಹೀಗೆ ಮತ್ತೆ ಜನರೆಲ್ಲ ಹರಿತನ ಬಳಿ ಬಂದ್ರು. ಹೀಗೆ ಅಕ್ಕ ತಂಗಿ ಇಬ್ರು ಅವರ ಬೆಲೆಯನ್ನು ಕಡಿಮೆ ಮಾಡುತ್ತಾ ಮಾಡುತ್ತಾ ಕೊನೆಗೆ ಜನರಿಗೆ ಈಸಿ ಆಗುವ ರೀತಿ 5 ರೂಪಾಯಿ ಬೆಲೆಗೇನೆ ಬಂದ್ರು. ಹೀಗೆ ಅವರಿಬ್ಬರು ಬೆಲೆ ಕಡಿಮೆ ಮಾಡಿ ಮಾಡಿ ಇಬ್ಬರಿಗೂ ನಷ್ಟ ಬಂದು ಹೋಟೆಲನ್ನೇ ಮುಚ್ಚಿದ್ರು. ಆಗ ಇವರಿಗೆ ಸಾಲ ಕೊಟ್ಟವನು ಬಂದು, ಇಲ್ ನೋಡಿ, ನಾನ್ ಕೊಟ್ಟ ಸಾಲವನ್ನು 2 ದಿನದಲ್ಲಿ ತೀರ್ಸದಿದ್ರೆ ಈ ಮನೆನ ನಾನ್ ತಗೋತೀನಿ ನೋಡಿ, ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಆಗ ಅವಳ ಅಮ್ಮ ಅವರನ್ನು ನೋಡಿ, ನೀವಿಬ್ಬರು ಪೈಪೋಟಿ ಮಾಡಿ ಕೊನೆಗೆ ಹೇಗೆ ಸಿಕ್ಕಾಕೊಂಡಿದ್ದೀರಾ ಅಂತ ಗೊತ್ತಾ? ನೀವಿಬ್ರು ಒಬ್ಬರಿಗೊಬ್ಬರು ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ತೀರಾ ಗೊತ್ತಾ? ಆದ್ರೆ ನಿಮ್ಮ ಮೇಲಿರುವ ಕೋಪದಿಂದ ಇವಾಗ ಈ ಪರಿಸ್ಥಿತಿಗೆ ಬಂದು ನಿಂತಿದ್ದೀರಾ. ಇನ್ನು ಮುಂದೆಯಾದ್ರೂ ನೀವಿಬ್ರು ಒಟ್ಟಿಗೆ ಸೇರಿ ವ್ಯಾಪಾರ ಮಾಡಿ, ಆವಾಗ ನಿಮ್ಗೆ ಯಾವ ತೊಂದ್ರೆನೂ ಬರೋದಿಲ್ಲ ಹಾಗೆ ಅಂತ ಹೇಳಿದ್ಲು. ಹೀಗೆ ಅವರಿಬ್ಬರು ಅವರ ತಾಯಿಯ ಮಾತನ್ನು ಕೇಳಿ ಒಬ್ಬರಿಗೊಬ್ಬರು ಕ್ಷಮೆಯನ್ನು ಕೇಳಿಕೊಂಡು ಮತ್ತೆ ಹೊಸದಾಗಿ ಚೈನೀಸ್ ಹೋಟೆಲ್ ಅನ್ನು ಆರಂಭಿಸಿದ್ರು. ಹೀಗೆ ಅಂದಿನಿಂದ ಅವರು ಯಾವತ್ತೂ ನಷ್ಟವಾಗಲೇ ಇಲ್ಲ. ಚಂದ್ರಿಕಾ ಅವಳ ಗಂಡನಾದ ಅರವಿಂದ್ ಜೊತೆ ಸೇರಿ ತನ್ನ ತಾಯಿ ಮನೆಗೆ ಹೋಗ್ತಾ ಇದ್ಲು. ಅರವಿಂದ್ ಕೇರ್ಫುಲ್ ಆಗಿ ಡ್ರೈವಿಂಗ್ ಮಾಡ್ಕೊಂಡು ಹಿಂದೆ ಕೂತಿರುವ ತನ್ನ ಹೆಂಡತಿಯನ್ನು ಮಿರರ್ನಿಂದ ಗಮನಿಸ್ತಾ ಇದ್ದ. ಚಂದ್ರಿಕಾ ಗೊಂದಲದಿಂದ ತನ್ನೊಳಗೆ ತಾನೇ, ಅಯ್ಯೋ ದೇವ್ರೇ, ನಾನು ಮನೆಗೆ ಹೋಗುವ ಸಮಯದಲ್ಲಿ ಅತಿಯಾಗಿ ತಿನ್ನುವಂತಹ ನನ್ನ ತಂಗಿ ಮನೆಯಲ್ಲಿ ಇರಬಾರ್ದು. ಮನೆಯಲ್ಲಿ ಮಾತ್ರ ಇದ್ರೆ ನನಗೆ ಒಬ್ಳು ಅತಿಯಾಗಿ ತಿನ್ನುವಂತಹ ತಂಗಿ ಇದ್ದಾಳೆ ಅಂತ ವಿಷಯ ಗೊತ್ತಾದ್ರೆ ಇವರು ಯಾವಾಗಾದ್ರೂ ತಿಂಡಿಯ ಬಗ್ಗೆ, ಅತಿಯಾಗಿ ತಿನ್ನುವ ಬಗ್ಗೆ ಏನಾದ್ರೂ ಒಂದು ವಿಷಯ ಬಂದಾಗ ನನ್ನನ್ನು ನನ್ನ ತಂಗಿಯನ್ನು ತುಂಬಾ ಕೇವಲವಾಗಿ ಮಾತಾಡ್ತಾರೆ. ನನ್ನ ತಂಗಿನ ಕೇವಲವಾಗಿ ಮಾತಾಡಿದ್ರೆ ನನಗೆ ಇಷ್ಟ ಆಗಲ್ಲ. ಆಮೇಲೆ ನಾನು ನನ್ನ ಗಂಡನ ಜೊತೆ ಜಗಳ ಮಾಡ್ಕೊಂಡು ಮನೆಗೆ ಬರ್ಬೇಕಾಗುತ್ತೆ. ದೇವ್ರೇ, ನೀನೇ ನನ್ನನ್ನು ಕಾಪಾಡ್ಬೇಕಪ್ಪ.
ಹೀಗೆ ಬೇಡಿಕೊಳ್ತಾ ಇದ್ಲು. ಆಗ ಬೈಕಿನ ಮಿರರಲ್ಲಿ ನೋಡಿ, ಏನಾಯ್ತು ಚಂದ್ರಿಕಾ, ಏನೋ ಗೊಂದಲದಲ್ಲಿ ಏನೋ ನೋಡ್ಬಾರ್ದನ್ನು ನೋಡಿದ ಹಾಗೆ ಇದ್ದೀಯಾ, ಏನಾಯ್ತು? ಹೀಗೆ ಅರವಿಂದ್ ಚಂದ್ರಿಕಾನ ನೋಡಿ ಕೇಳಿದಾಗ, ಅದು ಏನಿಲ್ಲ ರೀ, ನಾವಿಬ್ರು ಬರ್ತಾ ಇದ್ದೀವಿ ಅಂತ ಫೋನ್ ಮಾಡಿ ಹೇಳಿದೀವಲ್ವಾ, ಅವರು ನಿಮ್ಗೆ ಇಷ್ಟವಾದ ಅಡಿಗೆನ ಮಾಡಿಟ್ಟಿದಾರೋ ಇಲ್ವೋ ಅಂತ ಆಲೋಚನೆ ಮಾಡ್ತಿದ್ದೀನಿ ಅಷ್ಟೇ. ಇದ್ರಲ್ಲಿ ನೀನ್ ಚಿಂತೆ ಮಾಡಕ್ಕೆ ಏನಿದೆ ಚಂದ್ರಿಕಾ? ನಾನು ಏನ್ ತಿಂತೀನಿ, ನನಗೆ ಯಾವ ರೀತಿ ಅಡಿಗೆ ಮಾಡ್ಬೇಕು ಅಂತ ನೀನು ಅತ್ತೆಗೆ ಫೋನ್ ಮಾಡಿ ಹೇಳಿದೀಯ ತಾನೆ, ಅವ್ರು ನೋಡ್ಕೋತಾರೆ. ನೀನ್ ನನ್ನನ್ನು ಗಟ್ಟಿಯಾಗಿ ತಪ್ಕೊಂಡ್ ಕೂತ್ಕೋ. ಆಯ್ತು ರೀ. ಚಂದ್ರಿಕಾ, ನಮಗೆ ಮದ್ವೆ ಆಗಿ 6 ತಿಂಗಳಾಯ್ತು. ಎಷ್ಟೋ ಸಲ ನಿಮ್ಮ ಮನೆಗೆ ಕೂಡ ನಾವು ಹೋಗಿದ್ದೀವಿ. ನಾವು ಹೋದಾಗೆಲ್ಲ ನಿನ್ನ ತಂಗಿನ ರೂಮೊಳಗೆ ಹಾಕಿ ಬೀಗ ಹಾಕ್ತಾರಲ್ಲ, ಯಾಕೆ? ಹೀಗೆ ಅರವಿಂದ್ ಕೇಳಿದಾಗ ತನ್ನೊಳಗೆ ತಾನೇ, ಯಾಕೆ ಅಂತ ಕೇಳಿದ್ರೆ ಅವಳು ಅತಿಯಾಗಿ ತಿನ್ನವಳು ಅಂತ ನಿಮ್ಗೆ ಗೊತ್ತಾಗ್ಬಾರ್ದಲ್ಲ, ಅದಕ್ಕೆ. ಹೀಗೆ ಆಲೋಚನೆ ಮಾಡಿ ಹೊರಗೆ ಮಾತ್ರ ನಗುತ್ತಾ, ಅದು ನೀವು ಭಾವ ಅಲ್ವಾ, ಭಾವನಾಗಿ ಎಲ್ಲಿ ಅವಳನ್ನ ತಮಾಷೆ ಮಾಡ್ತೀರಾ, ಅವಳ ಜೊತೆ ಗಲಾಟೆ ಮಾಡ್ತೀರಾ, ಅದ್ರಿಂದ ಅವಳು ಹೆದ್ರಿ ಹೋಗ್ತಾಳೆ ಅಂತ ಅಮ್ಮ ಹಾಗೆ ಮಾಡೋದ್ ಕಣ್ರಿ. ಹಾಗೆ ಮಾಡೋದ್ ಬೇಡ ಅಂತ ಹೇಳು ಚಂದ್ರಿಕಾ. ನನ್ನ ಜೊತೆ ಆಟಾಡ್ಲಿಕ್ಕೆ ಒಬ್ಳು ನಾದಿನಿ ಇದ್ರೆ ನನಗೂ ಕೂಡ ಖುಷಿ ತಾನೇ. ನೀವು ಅವಳ ಜೊತೆ ಚೆನ್ನಾಗಿ ಮಾತಾಡ್ತೀರಾ ಅಂದ್ರೆ ನಾನು ನಮ್ಮ ಅಮ್ಮನ ಜೊತೆ ಹೇಳ್ತೀನಿ ಕಣ್ರಿ. ಹೀಗೆ ಚೆನ್ನಾಗಿ ಮಾತಾಡ್ಕೊಂಡು ಮುಂದೆ ಹೋಗ್ತಾ ಇದ್ರು. ಆ ದಿನ ಭಾನುವಾರ. ಅದು ಮಾತ್ರ ಅಲ್ಲದೆ ತಮ್ಮ ದೊಡ್ಡ ಮಗಳು ಹಾಗೇನೆ ಅಳಿಯ ಅವರ ಮನೆಗೆ ಬರ್ತಾ ಇದ್ದಾರೆ ಅಂತ chicken kurma, mutton kurma, chicken fry, mutton fry, fish curry, egg fry ಎಲ್ಲವನ್ನು ಮಾಡಿ ಅಡುಗೆ ಮನೆಗೆ ಬೀಗ ಹಾಕಿದ್ರು. ಕೌಶಲ್ಯ, ಅಡುಗೆ ಎಲ್ಲ ಪೂರ್ತಿಯಾಗಿದೆ, ಅಡುಗೆ ಮನೆಗೆ ಬೀಗ ಹಾಕಿದೀವಿ, ಮಗಳು ಅಳಿಯ ಮನೆಯಿಂದ ಹೊರಟಿದ್ದಾರೆ ಅಂತ ಫೋನ್ ಮಾಡಿದ್ರು. ಇವಾಗ ನಮ್ಮ ಎರಡನೇ ಮಗಳಾದ ಅತಿಯಾಗಿ ತಿನ್ನುವಂತಹ ಹರಿತಾನನ್ನು ಮನೆಯಿಂದ ಹೊರಗಡೆ ಕಳ್ಸು. ಇವಾಗ ಬೇಡ ಕಣ್ರಿ, ನಮ್ಮ ಮಗಳು ಅಳಿಯ ಬಂದು ಊಟ ಮಾಡ್ಕೊಂಡು ಹೋದ್ಮೇಲೆ ಆ ರೂಮಿನ ಕೀ ತೆಗಿತೀನಿ. ಬೇಡ ಕೌಸಲ್ಯ, ನಾವು ಹೇಗೋ ಅಡುಗೆ ಮನೆಗೆ ಬೀಗ ಹಾಕಿದೀವಿ ಅಲ್ವಾ, ನಮ್ಮ ಮಗಳು ಹರಿತಾ ನಮ್ಮನ್ನು ದಾಟಿ ಆ ಕಡೆ ಹೋಗಲು ಸಾಧ್ಯನೇ ಇಲ್ಲ. ಹೇಗೋ ನಮ್ಮ ಅಳಿಯ ಮಗಳು ಬರ್ಲಿಕ್ಕೆ ಸಮಯ ಆಯ್ತಲ್ಲ, ಬೇಗ ಹೋಗಿ ಬಾಗ್ಲು ತೆಗಿ. ಸರಿ ರೀ, ಹಾಗಾದ್ರೆ ನೀವೇ ನಮ್ಮ ಮಗಳಾದ ಹರಿತನಿಗೆ ಹೇಳಿ, ದೊಡ್ಡ ಮಗಳು ಅಳಿಯ ಬಂದು ಊಟ ಮಾಡ್ಕೊಂಡು ಹೋದ್ಮೇಲೆ ನಿನಗೆ ಬಿಟ್ಟಿದ್ದು, ಆಮೇಲೆ ನೀನು ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡ್ಬೋದು ಅಂತ ನೀವೇ ಹೇಳ್ರಿ. ನಾನು ಹೇಳ್ತೀನಿ ಕೌಸಲ್ಯ, ನೀನು ಹೋಗಿ ಬಾಗ್ಲು ತೆಗಿ. ಹಾಗೆ ಹೇಳಿದಾಗ ಕೌಸಲ್ಯ ಹೋಗಿ ಒಂದು ರೂಮಿಗೆ ಹಾಕಿರುವ ಚಿಲ್ಕಾನ ತೆಗಿದ್ಲು. ಬಾಗಿಲಲ್ಲಿ ಹರಿತ ಕೋಪದಿಂದ ನಿಂತಿದ್ಲು. ನೋಡಿದಲ್ಲ ಸಾಕು, ನಿಮ್ ತಂದೆ ಕರಿತಾ ಇದ್ದಾರೆ ಬಾ. ಹಾಗೆ ಹೇಳಿದಾಗ ಹರಿತ ಕೋಪದಿಂದ ತಂದೆಯ ಬಳಿ ಬಂದ್ಲು. ಕೋಪದಿಂದ ತಂದೆಯನ್ನು ನೋಡಿ, ಏನಪ್ಪ ನಾನು ಅಷ್ಟೊಂದು ತುಂಬ ತಿಂತೀನಾ?
ಇಲ್ಲ ಮಗಳೇ, ನಿನ್ನ ಯಾವಾಗ್ಲೂ ರೂಮೊಳಗೆ ಹಾಕಿ ಬೀಗ ಹಾಕೋದಿಲ್ಲ ತಾನೆ? ನಿಮ್ಮ ಅಕ್ಕ ಬಾವ ಬರ್ತಿದ್ದಾರೆ, ನಿಮ್ಮ ಅಕ್ಕನಿಗೆ ಇಷ್ಟವಾದ ಅಡುಗೆ ಮಾಡಿರುವ ಕಾರಣ ತಾನೆ ನಿನ್ನ ಹೀಗೆ ರೂಮೊಳಗೆ ಹಾಕಿ ಬೀಗ ಹಾಕಿದ್ದು. ಅದೇ ಅಪ್ಪ ಕೇಳ್ತಾ ಇದ್ದೀನಿ, ಹೀಗೆ ಅಕ್ಕ ಬಾವ ಬರುವಾಗ ಮಾತ್ರ ಯಾಕೆ ಅಂತ. ಹೀಗೆ ನಿಮ್ಮ ಭಾವನಿಗೋಸ್ಕರ ಮಾಡಿರುವ ಅಡಿಗೆನ ನೀನೊಬ್ಳೇ ತಿಂದು ಖಾಲಿ ಮಾಡಿದ್ರೆ ನಿಮ್ಮ ಭಾವನಿಗೆ ಹೇಗಮ್ಮ ನಾವು ಊಟ ಕೊಡೋದು? ನೀನೇ ಸ್ವಲ್ಪ ಅವರ ಬಗ್ಗೆ ಆಲೋಚನೆ ಮಾಡಿ ನೋಡಮ್ಮ. ಅವರಿಗೆ ಮಾತ್ರ ವಿಷಯ ಗೊತ್ತಾದ್ರೆ ಅತಿಯಾಗಿ ತಿನ್ನುವ ನಾದಿನಿ ಅಂತ ನಿನ್ಗೆ ತಮಾಷೆ ಮಾಡ್ತಾರೆ, ಆಮೇಲೆ ನಿನಗೂ ಬೇಜಾರಾಗುತ್ತೆ. ಅದನ್ನ ನೋಡಿ ನಿಮ್ಮ ಅಕ್ಕನಿಗೆ ಕೋಪ ಬಂದು ಭಾವನ ಬೈತಾಳೆ, ಭಾವ ಕೂಡ ಸೀರಿಯಸ್ ಆಗಿ ಅಕ್ಕನ ಬೈತಾರೆ. ಆಮೇಲೆ ಯಾರಿಗೆ ತೊಂದ್ರೆ? ಅಕ್ಕ. ಅದಕ್ಕೆ ಕಣಮ್ಮ ನಿನ್ನ ಇಷ್ಟೊಂದು ಜಾಗ್ರತೆ ಮಾಡೋದು. ಸರಿ ಸರಿ, ಹೋಗು, ಹೋಗಿ ರೆಡಿಯಾಗು, ಅಕ್ಕ ಭಾವ ಬರುವ ಸಮಯ ಆಯಿತು. ಹಾಗೆ ಹೇಳಿದಾಗ ಹರಿತಾ ಅಲ್ಲಿಂದ, ಬಾ ಬಾವ ಬಾ, ಇವತ್ತು ಹೇಗೆ ನೀವು ಊಟ ಮಾಡಿ ಹೋಗ್ತೀರಾ ಅಂತ ನಾನ್ ನೋಡ್ತೀನಿ. ಹೀಗೆ ಆಲೋಚನೆ ಮಾಡಿ ಅಲ್ಲಿಂದ ಹೋದ್ಲು. ಈ ಕಡೆ ಅಕ್ಕ ಬಾವ ಬೈಕಲ್ಲಿ ಮನೆಗೆ ಬಂದ್ರು. ಅವರನ್ನು ನೋಡಿ ರಾಜಾರಾಮ್ ಕೌಶಲ್ಯ ತುಂಬಾ ಸಂತೋಷಪಟ್ರು. ಪ್ರೀತಿಯಿಂದ ಮಾತಾಡ್ಸಿದ್ರು. ಮನೆಯೊಳಗೆ ಕರ್ಕೊಂಬಂದು ಸೋಫಾ ಮೇಲೆ ಕೂರ್ಸಿದ್ರು. ಏನ್ ಅಳಿಯಂದ್ರೆ, ಪ್ರಯಾಣ ತುಂಬಾ ಚೆನ್ನಾಗಿತ್ತಾ? ಅದ್ರಿಂದ ತಾನೇ ಮಾವಯ್ಯ ನಾನು ನಿಮ್ಮಗಳು ಕ್ಷೇಮವಾಗಿ ಮನೆಗೆ ಬಂದಿರೋದು. ಹೀಗೆ ಬಾವ ಮತ್ತು ತಂದೆ ಮಾತಾಡ್ತಾ ಇರುವಾಗ ತುಂಬಾ ಸುಂದರವಾಗಿ ರೆಡಿಯಾಗಿ ಹರಿತಾ ಬಂದ್ಲು. ನಗುತ್ತಾ, ಹಾಯ್ ಬಾವಾ, ಬಂದು ಎಷ್ಟೊತ್ತಾಯ್ತು? 10 ಮಿನಿಟ್ಸ್ ಹರಿತಾ, ಕಾಲೇಜಿಗೆ ರೆಗ್ಯುಲರ್ ಆಗಿ ಹೋಗ್ತಾ ಇದ್ದೀಯಾ? ನಾನು ಹೋಗೋದಿಲ್ಲ ಬಾವಾ, ತಂದೆ ತಾಯಿನೇ ನನ್ನ ಕಳ್ಸೋದು. ಜೋಕ್ ಚೆನ್ನಾಗಿದೆ ಹರಿತಾ, ಆದ್ರೆ ನಗು ಮಾತ್ರ ಬರ್ತಾ ಇಲ್ಲ. ಹೀಗೆ ಹೇಳಿ ಅರವಿಂದ್ ಜೋರಾಗಿ ನಗ್ತಾ ಇದ್ದ. ಅಮ್ಮ, ಅಕ್ಕ ಬಾವ ಬಂದು 10 ನಿಮಿಷ ಆಯ್ತು, ಅವ್ರನ್ನ ಮಾತಲ್ಲೇ ಹೀಗೆ ಕಳಿಸ್ಬಿಡ್ತೀರಾ ಅಥವಾ ಹೊಟ್ಟೆ ತುಂಬಾ ಊಟ ಹಾಕಿ ಕಳಿಸ್ತೀರಾ? ಏನಮ್ಮ ಹಾಗೆ ಮಾತಾಡ್ತಿದ್ದೀಯಾ? ಅವ್ರ ಅತ್ತೆ ತನ್ನ ಅಳಿಯನಿಗೋಸ್ಕರ ತುಂಬಾ ರುಚಿಕರವಾದ ಅಡುಗೆಯನ್ನು ಮಾಡಿದ್ದಾಳೆ, ನೀನೋಗಿ ಚಾಪೆ ಹಾಕು. ಸರಿಯಪ್ಪ, ಇವಾಗ್ಲೇ ಹಾಕ್ತೀನಿ. ಹಾಗೆ ಹೇಳಿ ಹರಿತಾ ಅಲ್ಲಿಂದ ಒಳಗೆ ಹೋದ್ಲು. ರಾಜಾರಾಮ್, ಅರವಿಂದ್, ಚಂದ್ರಿಕಾ ಮೂರು ಜನ ಮಾತಾಡ್ಕೊಂಡು ನಗ್ತಾ ಇರುವಾಗ ಹರಿತಾ ಮತ್ತೆ ಅಲ್ಲಿಗೆ ಬಂದ್ಲು. ಅಮ್ಮ ಮಾಡಿದ ಅಡುಗೆನೆಲ್ಲ ತಗೊಂಬಂದು ಇಟ್ಟಿದ್ದಾರೆ, ನಿಮ್ನ ಊಟ ಮಾಡ್ಲಿಕ್ಕೆ ಕರಿತಾ ಇದ್ದಾರೆ, ಬನ್ನಿ ಅಳಿಯಂದ್ರೆ. ಹೀಗೆ ಹೇಳಿದಾಗ ಎಲ್ಲರೂ ಹೋಗಿ ಕೂತ್ಕೊಂಡ್ರು. ಕೌಶಲ್ಯ ತನ್ನ ಅಳಿಯನಾದ ಅರವಿಂದ್ ಪ್ಲೇಟ್ ತುಂಬಾ ಬಡಿಸಿದ್ಲು. ಅದನ್ನು ನೋಡಿದಾಗ ಹರಿತನ ಬಾಯಲ್ಲಿ ನೀರು ಬರ್ತಾ ಇತ್ತು. ಅದನ್ನು ನೋಡಿ ಚಂದ್ರಿಕಾ ಹರಿತನ ತಲೆಗೆ ಒಂದೇಟು ಕೊಟ್ಲು. ಹರಿತ ಎಚ್ಚರಿಕೆಯಾದ್ಲು. ಅಯ್ಯೋ, ಇದೇನತ್ತೆ, ನನಗೆ ಮಾತ್ರ ಊಟ ಬಡಿಸಿದೀರಾ? ಮಾಡಿದ ಅಡಿಗೆಯನ್ನು ಚಂದ್ರಿಕನಿಗೆ, ಮಾವನಿಗೆ, ಹರಿತನಿಗೆ ಕೂಡ ಬಡಿಸಿ ಒಟ್ಟಿಗೆ ಊಟ ಮಾಡೋಣ.
ನಾವು ಊಟ ಮಾಡ್ತೀವಿ ಬಾವಾ, ನೀವು ಹೊಸದಾಗಿ ಬಂದಿರುವ ಅಳಿಯನಲ್ವಾ, ಮೊದ್ಲು ಘಮಘಮವಾಗಿ ಬಿಸಿ ಬಿಸಿಯಾಗಿ ನೀವು ತಿನ್ನಿ, ನಾವು ಸ್ವಲ್ಪೊತ್ತಾದ್ಮೇಲೆ ಆಮೇಲೆ ಊಟ ಮಾಡ್ತೀವಿ. ಹೀಗೆ ಹರಿತಾ ಹೇಳಿದಾಗ ಅರವಿಂದ್ ಚಿಕನ್ ಲೆಗ್ ಪೀಸ್ನ ತೆಗ್ದ. ಬಾವಾ, ಚಿಕನ್ ಲೆಗ್ ಪೀಸ್ನ ತಗೊಂಡ್ರಿ? ಮೊದ್ಲು ಚಿಕನ್ ಲೆಗ್ ಪೀಸ್ನ ತಿಂತೀರಾ ಏನು? ಹೌದಮ್ಮ, ನನಗೆ ಚಿಕನ್ ಲೆಗ್ ಪೀಸ್ ಅಂದ್ರೆ ತುಂಬಾನೇ ಇಷ್ಟ. ಅಮ್ಮ, ನಾನು ಅಂಗಡಿಯಿಂದ ಚಿಕನ್ನ ತರುವಾಗ ಕೆಳಗೆ ಒಂದು ಚಿಕನ್ ಪೀಸು ನೆಲದ ಮೇಲೆ ಬಿತ್ತಲ್ವಾ, ಅದು ಇದೇ ತಾನೇ? ಚೆನ್ನಾಗಿ ತೊಳೆದ್ರಿ ತಾನೇ? ಹೀಗೆ ಹರಿತಾ ಹೇಳಿ ಅಕ್ಕನಾದ ಚಂದ್ರಿಕನ ನೋಡಿ ನಗ್ತಾ ಇದ್ಲು. ನಾದ್ನಿ ಹೇಳಿದ್ ನೋಡಿ ಅರವಿಂದ್ ಸ್ವಲ್ಪ ಕೋಪದಿಂದ, ಈಚಿ, ಕೆಳಗೆ ಬಿದ್ದ ಲೆಗ್ ಪೀಸ್ನ ಅಡಿಗೆ ಮಾಡಿ ಬಡಿಸ್ತೀರಾ, ಇದ್ ನಂಗ್ ಬೇಡ ಹಾಗೆ ಹೇಳಿ ಲೆಗ್ ಪೀಸ್ನ ಪಕ್ಕದಲ್ಲೇ ಇಟ್ಟ. ಹರಿತಾ ಆಸೆಯಿಂದ ಆ ಲೆಗ್ ಪೀಸ್ನ ನೋಡ್ತಾ ಇರುವಾಗ ಅರವಿಂದ್ ಮೀನನ್ನು ತೆಗೆದುಕೊಂಡ. ಹರಿತಾ ಅದನ್ನು ನೋಡಿ, ಅಪ್ಪ, ಈ ಮೀನ್ ಕೂಡ ಬೆಕ್ಕು ತಗೊಂಡೋಗಿದ್ದು ತಾನೇ? ಹೀಗೆ ಹರಿತಾ ಹೇಳಿದಾಗ ಅರವಿಂದ್ ಅದನ್ನು ಕೂಡ ಕೆಳಗೆ ಇಟ್ಟು ಕೋಪದಿಂದ ಊಟ ಮಾಡದೆ ಹೊರಗಡೆ ಬಂದ. ಚಂದ್ರಿಕಾ, ರಾಜಾರಾಮ್ ಮತ್ತು ಕೌಸಲ್ಯ ಹರಿತನನ್ನು ಬೈಯುತ್ತಾ ಅಳಿಯನ ಹಿಂದೆನೆ ಹೊರಗಡೆ ಬಂದ್ರು. ರೀ, ತಂಗಿ ಸುಮ್ನೆ ತಮಾಷೆಗೆ ಸುಳ್ಳು ಹೇಳಿದ್ಲು, ನೀವು ಸುಮ್ನೆ ಬಂದು ಊಟ ಮಾಡ್ರಿ. ಹೌದು ಅಳಿಯಂದ್ರೆ, ನನ್ನ ಸಣ್ಣ ಮಗಳು ನಿಮ್ಗೆ ಕೀಟ್ಲೆ ಮಾಡ್ತಾ ಇದ್ದಾಳೆ. ಯಾವ ಮೀನನ್ನು ಯಾವ ಬೆಕ್ಕು ತಗೊಂಡೋಗಿಲ್ಲ, ಲೆಗ್ ಪೀಸು ಕೆಳಗೇನೂ ಬಿದ್ದಿಲ್ಲ. ಹರಿತ ಮಾತನ್ನು ಕೇಳ್ಬೇಡಿ ಅಳಿಯಂದ್ರೆ, ನೀವು ಬರ್ತೀರಾ ಅಂತ ನಿಮ್ಮ ಮಾವ ಸ್ವತಃ ಕೋಳಿನ ಒಡೆದ್ರು, ಮೀನ್ನ ಅವರೇ ಹಿಡ್ಕೊಂಬಂದ್ರು. ಮಟನ್ ಶಾಪಿಗೆ ಹೋಗಿ ನಿಮ್ಗೋಸ್ಕರ ಚೆನ್ನಾಗಿರುವ ಮಟನನ್ನು ಕೂಡ ತಗೊಂಬಂದ್ರು. ಹೌದು ರೀ, ನನ್ ತಂಗಿ ಮಾತ್ನ ಕೇಳ್ಬೇಡಿ ಅವಳಿಗೆ. ಹೌದು ಅಳಿಯಂದ್ರೆ, ಸಣ್ಣ ಮಕ್ಕಳ ಮಾತಿಗೆ ಕಿವಿ ಕೊಡಬಾರ್ದು, ಮೊದ್ಲು ಬಂದು ಊಟ ಮಾಡಿ. ಹೀಗೆ ಅರವಿಂದನ್ನು ಕರೆದುಕೊಂಡು ಚಂದ್ರಿಕಾ, ರಾಜಾರಾಮ್, ಕೌಶಲ್ಯ ಮನೆಯೊಳಗೆ ಬಂದ್ರು. ಅಷ್ಟೇ, ಅತಿಯಾಗಿ ತಿನ್ನುವಂತಹ ಹರಿತಾ ಅಡುಗೆನ ಮುಂದೆ ಇಟ್ಕೊಂಡು ಎಲ್ಲವನ್ನೂ ತಿಂತಾ ಇದ್ಲು. ಅದನ್ನು ನೋಡಿ ಅರವಿಂದ್ ಶಾಕ್ ಆದ. ರಾಜಾರಾಮ್ ಮತ್ತು ಕೌಶಲ್ಯ ತಲೆ ಮೇಲೆ ಕೈಯಿಟ್ರು. ಚಂದ್ರಿಕಾ ಗೊಂದಲದಿಂದ ನೋಡ್ತಾ ಇರುವಾಗ, ನನ್ನನ್ನು ಕ್ಷಮಿಸಿ ಬಾವ, ನನಗೆ ಅತಿಯಾಗಿ ತಿನ್ನುವ ಅಭ್ಯಾಸ ಇದೆ. ನೀವೆಲ್ಲ ಬರುವಾಗ ಚೆನ್ನಾಗಿರುವ ಅಡಿಗೆ ಮಾಡ್ತಾರೆ, ನೀವು ಹೋದ್ಮೇಲೆ ನೀವು ತಿಂದು ಉಳಿದಿರೋದನ್ನೇ ನನಗೆ ಕೊಡ್ತಾರೆ, ನನಗದು ಸಾಕಾಗೋದಿಲ್ಲ ಬಾವಾ. ಹಾಗೆ ಹೇಳಿದಾಗ ಅರವಿಂದ್ ನಗ್ತಾ ಇದ್ದ. ಸಾರಿ ಕಣ್ರಿ ಮಾವ, ಇವಾಗ ಮಾಡಿರುವ ಅಡಿಗೆ ಎಲ್ಲ ಹರಿತನಿಗೆ ಕೊಡಿ, ನನಗೆ ಏನಾದ್ರೂ ಆಮ್ಲೆಟ್ ಇದ್ರೆ ಕೊಡಿ, ಅದೇ ನನ್ಗೆ ಸಾಕು. ಹಾಗೆ ಹೇಳಿದಾಗ ಕೌಶಲ್ಯ ಅಡುಗೆ ಮನೆಯೊಳಗೆ ಸಂತೋಷದಿಂದ ಹೋದ್ಲು. ಹೀಗೆ ಚಂದ್ರಿಕಾ ಅರವಿಂದ್ ಮಾತಾಡ್ತಾ ಇರುವಾಗ ಮತ್ತೆ ಎಲ್ಲರೂ ಸೇರಿ ಊಟ ಮಾಡಲು ಕೂತ್ರು. ಹೀಗೆ ಮತ್ತೆ ಹರಿತಾ ಅವರ ಜೊತೆ ಸೇರಿ ಊಟ ಮಾಡಲು ಕೂತ್ಕೊಂಡು ಊಟ ಮಾಡ್ತಿದ್ಲು.